75ನೇ ಸಂವಿಧಾನ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಹಾಲು ಕುಸುಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲು ಕುಸುಗಲ ಗ್ರಾಮದಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಧಾರವಾಡ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯತ್ ಹಾಲು ಕುಸುಗಲ ಗ್ರಾಮ ಪಂಚಾಯತ್ ಹಾಗೂ ಶ್ರೀಮತಿ ಪಾರ್ವತಮ್ಮ ಸಾದಪ್ಪ ತಿರ್ಲಾಪುರ್ ಸರ್ಕಾರಿ ಪ್ರೌಢಶಾಲೆ ಹಾಗೂ ಕನ್ನಡ ಮತ್ತು ಉರ್ದು ಶಾಲೆ ಇವರ ನೇತೃತ್ವದಲ್ಲಿ ಸಂವಿಧಾನ ಜಾಗೃತಿ ಜಾಥಾವನ್ನು ಹಾಗೂ ಅಂಬೇಡ್ಕರ್ ಅವರ ಸ್ತಬ್ಧ ಚಿತ್ರದ ಜಾಥಾ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸ್ತಬ್ಧ ಚಿತ್ರದ ಮೆರವಣಿಗೆಯೊಂದಿಗೆ ಸುಮಂಗಲೆಯರು ಕುಂಭಮೇಳಗಳೊಂದಿಗೆ ಡೊಳ್ಳು ಕುಣಿತ ಮತ್ತು ಮಕ್ಕಳಿಗೆ ಅಂಬೇಡ್ಕರ್ ವೇಷವನ್ನು ಹಾಕಿ ಗ್ರಾಮದ ಪ್ರಮುಖ ಬೀದಿಯಿಂದ ಸರ್ಕಾರಿ ಶಾಲೆಗೆ ಬಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಹಾಗೂ ಗಾಂಧೀಜಿ ಮತ್ತು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಅರ್ಪಿಸಿ ಜ್ಯೋತಿ ಬೆಳಗಿಸಿ ಮಾತನಾಡಿದ ಜಾವೂರು ವಲಯದ ಸಂಪನ್ಮೂಲ ವ್ಯಕ್ತಿ ಶ್ರೀ ಗಣೇಶ್ ಹೊಳೆನವರ್ ಮಾತನಾಡುತ್ತಾ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಹಾಗೂ ಅಂಬೇಡ್ಕರ್ ರಚಿಸಿದ ಕಾನೂನನ್ನು ಶಾಲೆಯ ಮಕ್ಕಳಿಗೆ ಮನಮುಟ್ಟುವಂತೆ ಹೇಳಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು ಹಾಗೂ ಶಾಲಾ ಉಸ್ತುವಾರಿಗಳಾದ SDMC ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಗ್ರಾಮದ ಪ್ರಮುಖರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಪರಮೇಶ್ವರ್ ತಿರ್ಲಾಪುರ್, news 43 India, Navalgund.
ವಿಶೇಷ ಕಾರ್ಯಕ್ರಮಗಳು ಏನೇನು ಹಮ್ಮಿಕೊಂಡಿದ್ದೀರಿ?
ಚಕ್ರಿ ಸವಾರಿ, ಟ್ರ್ಯಾಕ್ಟರ್ ವಾಹನ, ಕುಂಭಮೇಳ, ಶಾಲಾ ಮಕ್ಕಳಿಂದ ವಿವಿಧ ನೃತ್ಯ ಗೀತೆಗಳನ್ನು ನಾವು ಮಾಡಿದ್ವಿ.
ಸರ್, ನಿಮ್ಮ ಈ ಸರ್ವಿಸ್ ಒಳಗ ಇಂಥ ಜಾಥಾ ಕಾರ್ಯಕ್ರಮಗಳು ಪ್ರಥಮವಾಗಿ ಬಂದವು ಏನು ಈ ಹಲವಾರು ಬಾರಿ ಆಗ್ಯಾವ?
ಕೆಲವೊಂದು ಕಡೆ ಹಿಂದೆ ಆಗಿದ್ದು, ಇಷ್ಟು ಪ್ರಮಾಣ ಆಗಿಲ್ಲ. ದೊಡ್ಡ ಪ್ರಮಾಣದಾಗ ಭಾಳ ಗ್ರಾಮದ ಜನರಿಗೆ ಒಳ್ಳೆಯ ಅಚ್ಚುಕಟ್ಟಾಗಿ ಕೆಲಸ.
ನಿಮ್ಮ ವೈಯಕ್ತಿಕವಾಗಿ ಏನು ಒಂದು ಈ ಕಾರ್ಯಕ್ರಮ?
ಅತ್ಯುತ್ತಮವಾಗಿ ಈ ಕಾರ್ಯಕ್ರಮ ನೆರವೇರಿಸಲು ನಾನು ಹೆಮ್ಮೆ ಪಡ್ತೇನೆ.
ಹೆಸರೇನು ಸರ್?
ಯಜ್ಞಪ್ಪ ಕೊಂಡಾಗ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, PDO.
ಇಲಾಖೆಗೆ ನಾವು ಮುಖ್ಯವಾಗಿ ಮೊದಲ ಮೊದಲ ನಾವು ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿಯಾಗಿ ಊರಿನ ಗ್ರಾಮಸ್ಥರ ವತಿಯಿಂದ ಇಲ್ಲಿ ಬಂದಂತ ಎಲ್ಲ ಸಮಾಜ ಕಲ್ಯಾಣ ಇಲಾಖೆ ಇರಬೇಕು, ಎಲ್ಲ ಎಲ್ಲ ಇಲಾಖೆಯಿಂದ ಬಂದಂತ ಎಲ್ಲರಿಗೂ ಚಕ್ಕಡಿ ಜಾಥಾ ಆತು, ಆಮೇಲೆ ಟ್ರ್ಯಾಕ್ಟರ್ ಮೆರವಣಿಗೆ, ಆಮ್ಯಾಗ ಊರಾಗ ಕುಂಭಮೇಳ, ಇವೆಲ್ಲ ಭಾಳ ಚೆನ್ನಾಗಿ ನೆರವೇರಿಸಿದ್ರು. ಭಾಳ ನನಗೆ ಹೇಳ್ಕೊಳ್ಳಿಕ್ಕೆ ಭಾಳ ತುಂಬ ಸಂತೋಷ ಆಗ್ತಾ ಇದೆ. ಅದರಿಂದ ನನಗೆ ಮಾತಾಡೋಕೆ ನನಗೆ ಆ ಸಂತೋಷದಿಂದ ನನಗೆ ಮಾತಾಡೋಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಊರಿನ ಒಂದು ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆ ತಿಳಿಸಿ ಹಾಗೂ ಇಲ್ಲಿ ಬಂದಂಥ ಎಲ್ಲರಿಗೂ ಅಭಿನಂದನೆ ತಿಳಿಸಿ ನನ್ನ ಮಾತಿಗೆ ವಿರಾಮ. ನನ್ನ ಹೆಸರು ಬಸವರಾಜ್ ನಿರವಣಿ, ಗ್ರಾಮ ಪಂಚಾಯತ್ ಸದಸ್ಯ.
ಸಂವಿಧಾನ ಜಾಥಾ ಕಾರ್ಯಕ್ರಮಕ್ಕೆ ಮೊದಲಿಗೆ ಕೃತಜ್ಞತೆ. ಮೊದಲನೇದಾಗಿ ಈಗ ಅಂಬೇಡ್ಕರ್ 75ನೇ ವರ್ಷದ ಸಂವಿಧಾನ ಜಾಥಾ ಯಾವ ಪ್ರಕಾರ ಮಾಡ್ಬೇಕು ಅನ್ನೋದು ಸರ್ಕಾರ ಮಟ್ಟದಾಗ ನಮ್ಮ ಗೈಡ್ಲೈನ್ಸ್ ಕೊಟ್ಟರು. ಆ ಪ್ರಕಾರ ನಾವು ಸಂವಿಧಾನ ಜಾಥಾ ಯಾವುದಕ್ಕೂ ಬಂಕ್ ಬರ್ಲಂಗೆ
ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ 75ನೆಯ ಸಂವಿಧಾನ ದಿನಾಚರಣೆ ಅಂಗವಾಗಿ ರಾಜ್ಯಾದ್ಯಂತ ಸಂವಿಧಾನದ ಜಾಗೃತಿ, ಸಂವಿಧಾನ ದಿನಾಚರಣೆಯನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಿಸತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಪ್ರತಿ ಹಳ್ಳಿಯ ಮೂಲೆ ಮೂಲೆಗೂ ನಮ್ಮ ಸಂವಿಧಾನದ ಪರಿಕಲ್ಪನೆ ಅರ್ಥವನ್ನ ಮುಟ್ಟಿಸುವಂತ ರಾಜ್ಯದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯ ಭಾಗವಾಗಿ ಇಂದಿನ ದಿವಸ ಹಾಲ್ಕುಸಗಲ್ ಗ್ರಾಮದಲ್ಲಿ ಈ ಜಾಥಾ ಕಾರ್ಯಕ್ರಮ ಈಗಾಗಲೇ ನೆರವೇರಿದ್ದು, ಈ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ಸರ್ಕಾರಿ ಪ್ರೌಢಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಗೌರವಾನ್ವಿತ SDMC ಅಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ವಿವಿಧ ಇಲಾಖೆಗಳ ಎಲ್ಲ ಮುಖ್ಯಾಧಿಕಾರಿಗಳೇ, ಈ ಗ್ರಾಮದ ಗುರು ಹಿರಿಯರೇ, ಯುವ ಮಿತ್ರರೇ ಹಾಗೂ ಎಲ್ಲ ನೌಕರ ಬಂಧುಗಳೇ, ವಿಶೇಷವಾಗಿ ಮುದ್ದು ಮಕ್ಕಳೇ, ಸಂವಿಧಾನ ಜಾಗೃತಿ ಜಾಥಾದ ಒಂದು ಸದುದ್ದೇಶ ಆಶೋತ್ತರ ಏನಪ್ಪಾ ಅಂದ್ರೆ, ಬೋಲೋ ಭಾರತ್ ಮಾತಾ ಕಿ. ಒಂದ್ 5 ನಿಮಿಷ ಎಲ್ಲ ಸೇರಿಸಿ ವೇದಿಕೆ ಕಾರ್ಯಕ್ರಮ 15ರಿಂದ 20 ನಿಮಿಷ ಮುಗಿಸ್ಬಿಡ್ತೀವಿ. ದಯವಿಟ್ಟು ಶಾಂತತೆಯನ್ನು ಕಾಪಾಡ್ಕೊಳ್ಳಿ.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.